ಎಲ್ರಿಗೂ ನಮಸ್ಕಾರ. ನಾನು ಎನ್ ಮೋಹನ್ ಕುಮಾರ್, ಜಿಲ್ಲೆ 317, ಲಯನ್ಸ್ ಜಿಲ್ಲೆ 317 ಎನ ರಾಜ್ಯಪಾಲನಾಗಿ ನಿಮ್ಮೊಟ್ಟಿಗೆ ಮಾತಾಡ್ತಾ ಇದ್ದೀನಿ. ನವೆಂಬರ್ 14ನೇ ತಾರೀಕು ಡಯಾಬಿಟಿಸ್ ಡೇ. ಅದರ ಅಂಗವಾಗಿ ಇವತ್ತು 17ನೇ ತಾರೀಕು ಬೀಟ್ ಡಯಾಬಿಟಿಕ್ ಅನ್ನುವಂತ ಶೀರ್ಷಿಕೆಯಲ್ಲಿ ಜನರಿಗೆ ಅರಿವು ಮೂಡಿಸುವಂತ ಈ ಕಾರ್ಯಕ್ರಮವನ್ನ ನಾವು ಆಯೋಜಿಸಿದ್ವಿ. ಬಹಳ ಮುಖ್ಯವಾಗಿ 5K run ಮತ್ತೆ 3K run ಅಂತ ಮಾಡಿದ್ವಿ. ಇದು ಬರೀ ಲಯನ್ಸ್ ಅವ್ರಿಗಲ್ಲ, ಯಾರು ಬೇಕಾದ್ರೂ ಇದರಲ್ಲಿ ಭಾಗವಹಿಸಬಹುದು. ಸಾಕಷ್ಟು ಸಂಖ್ಯೆಯಲ್ಲಿ ಹೊರಗಿನವರು ಕೂಡ, ಅಂದ್ರೆ ಲಯನ್ಸ್ ಅಲ್ದಿರ ಬೇರೆಯವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಇದರ ಮುಖ್ಯ ಉದ್ದೇಶ ಈ ಸಮಾಜಕ್ಕೆ ಅರಿವನ್ನು ಮೂಡಿಸ್ತಕ್ಕಂಥದ್ದು, ಮಧುಮೇಹದ ಬಗ್ಗೆ ಅರಿವನ್ನು ಮೂಡಿಸ್ತಕ್ಕಂಥದ್ದು. ಹಾಗೆ ನಮ್ಮ ಲಯನ್ಸ್ ಅನ್ನುವಂಥದ್ದು ಸುಮಾರು 210 ದೇಶಗಳಲ್ಲಿದೆ. ಸುಮಾರು 1.4 ಮಿಲಿಯನ್ ಅಷ್ಟು ಸದಸ್ಯರು ನಮ್ಮೊಟ್ಟಿಗಿದ್ದಾರೆ. ಈ ಕಾರ್ಯಕ್ರಮ ಈ ವರ್ಷದ ಅವಧಿನಲ್ಲಿ ಮೊದಲನೇ ಈ ರೀತಿಯಾದಂತಹ ಕಾರ್ಯಕ್ರಮ ಆಯೋಜಿಸ್ತಿರೋದು. ಇನ್ನು ಮುಂದೆ ಪ್ರತಿ ವರ್ಷವೂ ಕೂಡ ಇಂತಹ ಕಾರ್ಯಕ್ರಮಗಳನ್ನ ನಾವು ಆಯೋಜಿಸಿಕೊಂಡು ಸಮಾಜಕ್ಕೆ ಅರಿವನ್ನು ಮೂಡಿಸುವಂತ ಕೆಲಸವನ್ನ ನಾವು ಮಾಡ್ತೇವೆ. ಒಂದು ಫಿನಿಶರ್ಸ್ ಮೆಡಲ್ಸ್ ಜೊತೆನಲ್ಲಿ ಎಲ್ರಿಗೂ ಫಿನಿಶರ್ಸ್ ಮೆಡಲ್ ಸಿಗುತ್ತೆ, ಯಾರೆಲ್ಲ ಕಂಪ್ಲೀಟ್ ಮಾಡಿರ್ತಾರೆ. ಮತ್ತೆ ಗೆದ್ದವರಿಗೆ ಬಹುಮಾನವನ್ನ, ಕ್ಯಾಶ್ ಪ್ರೈಸ್ ಮತ್ತೆ ಮೆಡಲ್ ಅನ್ನ ಕೊಡ್ತಾ ಇದ್ದೀವಿ.
Who are all the chief guests participated in this?
ಇವತ್ತು ಮಲ್ಟಿಪಲ್ ಕೌನ್ಸಿಲ್ ಚೇರ್ಮನ್ ಆದಂತ ಕೃಷ್ಣೇಗೌಡರು ನಮ್ಮೊಟ್ಟಿಗಿದ್ರು. ಹಾಗೆ GATT coordinator, multiple GATT coordinator ಅಂತ ಕೆ ದೇವೇಗೌಡರು ಇದ್ರು. ಮತ್ತೆ ನಮ್ಮ ವೈಸ್ ಗವರ್ನರ್ ಆದಂತ first vice governor Doctor G Mohan, second vice district governor K Eshwaran, cabinet secretary Ramachandra, ambassador, cabinet treasurer Rajan ಮತ್ತೆ ಅಂಬಾಸಿಡರ್ ಮುರಳೀಧರ್ ಹೆಗ್ಡೆ, ಮತ್ತೆ ಈ ಕಾರ್ಯಕ್ರಮದ ಚೇರ್ಮನ್ ಆಗಿರ್ತಕ್ಕಂಥ ಪುರುಷೋತ್ತಮ್ ತಾಯಲ್ ಕೂಡ ನಮ್ಮೊಟ್ಟಿಗಿದ್ದಾರೆ. ಹಾಗೆ ಸಮಸ್ತ ಜಿಲ್ಲೆಯ ಸದಸ್ಯರು ಕೂಡ ಇವತ್ತು ಭಾಗವಹಿಸಿದ್ದಾರೆ.
ಎಲ್ಲ ಲಯನ್ಸ್ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ರೆ ಏನ್ ಹೇಳ್ತೀರಾ ಸರ್ ರಾಜ್ಯಪಾಲರು?
ಈ ಯಶಸ್ಸು ನಮ್ಮ ಜಿಲ್ಲೆಗೆನೆ ನಾನು ಬಿಟ್ಕೊಡ್ತೇನೆ, ಜಿಲ್ಲಾ ಸದಸ್ಯರಿಗೆ ಬಿಟ್ಟು.